ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಸ್ವಾಮಿ ಶ್ರೀ ಬ್ರಹ್ಮಚೈತನ್ಯ ಮಹಾರಾಜ್ ಗೋಂದಾವಲೇಕರ್ ಅವರ ಪ್ರವಚನಗಳ ಕನ್ನಡ ಭಾಷಾಂತರಕ್ಕೆ ಸ್ವಾಗತ. ಇಂದಿನ ವಿಷಯ ಸತ್ಸಮಾಗಮವು ಸರ್ವ ಸಾಧನೆಗಳ ರಾಜನಾಗಿರುತ್ತದೆ. ಮನುಷ್ಯ ಜನ್ಮ ಬರುವುದು, ಸಂತರ ಭೆಟ್ಟಿಯಾಗುವುದು ಹಾಗೂ ಅವರನ್ನು ಗುರುತಿಸಿ ಅವರ ಸಹವಾಸದಲ್ಲಿ ಇರುವುದು, ಈ ಮೂರು ಸಂಗತಿಗಳು ಅತ್ಯಂತ ಕಠಿಣವಾದವುಗಳಾಗಿರುತ್ತವೆ. ಆದ್ದರಿಂದಲೇ ಸಂತ ಸಮಾಗಮದಂಥ ಲಾಭವಿಲ್ಲವೆಂದು ಹೇಳುತ್ತಾರೆ. ಸತ್ಸಮಾಗಮವೆಂದರೆ ಸರ್ವ ಸಾಧನೆಗಳ ರಾಜನಾಗಿರುತ್ತದೆ. ಏನಾದರೂ ಬೇಡುವ ಅಪೇಕ್ಷೆಯನ್ನೇ ಸಂತರು ನಷ್ಟ ಮಾಡಿಬಿಡುತ್ತಾರೆ. ಅಂದ ಮೇಲೆ ಸಂಪಾದಿಸುವ ಪ್ರಶ್ನೆ ಎಲ್ಲಿ ಉಳಿಯುತ್ತದೆ? ಸಂತರಾಗುವುದು ವ್ಯಾವಹಾರಿಕ ದೃಷ್ಟಿಯಿಂದೇನೂ ಸುಖಕರವಾದದ್ದಲ್ಲ. ಸ್ನಾನ ಸಂಧ್ಯಾಶೀಲನಾದ ಹಾಗೂ ಸದಾಚಾರಿಯಾದ ಮನುಷ್ಯನ ಶರೀರದ ಮೇಲೆ ತೇಜವು ಕಾಣುತ್ತದೆ. ಆ ತೇಜವು ದೇಹವನ್ನು ಆಧರಿಸಿಕೊಂಡು ಮಾಡಿದ ಕರ್ಮದ್ದಾಗಿರುತ್ತದೆ. ಆದರೆ ಕೆಲವು ಸತ್ಪುರುಷರ ಶರೀರದಲ್ಲಿ ಅಂಥ ತೇಜವು ಕಾಣಿಸದಿರಬಹುದು. ಸತ್ಪುರುಷರ ದೇಹವು ಅಂತಃಕರಣದಲ್ಲಿ ತುಂಬಿಕೊಂಡಿರುವ ಭಗವಂತನ ಜ್ಞಾನಕ್ಕೆ ಯೋಗ್ಯವಾದದ್ದಾಗಿರುತ್ತದೆ. ದೇಹದ ಆಧಾರದಿಂದ ಅನುಭವಿಸಲು ಬರುವ ಈ ಜಗತ್ತಿನಲ್ಲಿ ಯಾವ ಸುಖಗಳು ಇರುತ್ತವೆಯೋ ಅವುಗಳ ಮಾರ್ಗಗಳು ಸತ್ಪುರುಷರಿಗಿಂತಲೂ ಪ್ರಾಪಂಚಿಕರಾದ ನಮಗೆ ವಿಶೇಷವಾಗಿ ತಿಳಿದಿರುತ್ತದೆ. ಆದರೆ ದೇಹದ ಆಚೆಗೆ ಇರುವ ಅಖಂಡವಾಗಿ ಉಳಿಯುವ ದೇಹದ ವಿಸ್ಮರಣೆಯಲ್ಲಿ ಹಾಗೂ ಭಗವಂತನ ಸ್ಮರಣೆಯಲ್ಲಿ ಪ್ರಾಪ್ತವಾಗುವಂತಹುದೇ ಭಗವಂತನ ಸುಖವಾಗಿರುತ್ತದೆ. ಈ ಸುಖವನ್ನು ಪ್ರಾಪ್ತಗೊಳಿಸಿಕೊಳ್ಳುವ ಮಾರ್ಗವನ್ನು ತಿಳಿದುಕೊಳ್ಳುವುದಕ್ಕಾಗಿ ನಾವು ಸತ್ಪುರುಷರ ಕಡೆಗೆ ಹೋಗಲಿಕ್ಕೆ ಬೇಕು. ವಿಷಯ ತೃಪ್ತಿಗಾಗಿ ಹೋಗಿ ನಿರ್ವಿಷಯರಾಗಿ ಬರುವುದೇ ಸಂತ ಸಂಗತಿಯ ಪರಿಣಾಮವಾಗಿರುತ್ತದೆ. ಇಂಥವರೇ ಸಂತರಾಗಿರುತ್ತಾರೆ. ಇಷ್ಟೇ ಅಲ್ಲ, ಅವರು ಪ್ರತ್ಯಕ್ಷ ಭಗವಂತನೇ ಆಗಿರುತ್ತಾರೆ. ಇಂಥವರ ಸಂಗತಿಯು ಯಾವಾಗ ಪ್ರಾಪ್ತವಾದೀತು ಎಂಬ ತಳಮಳವಿರಬೇಕು. ಸಂತರು ನಮಗೆ ಸತ್ಯ ಸ್ವರೂಪದ ಪರಿಚಯ ಮಾಡಿಸಿಕೊಡುತ್ತಾರೆ. ಸತ್ಪುರುಷರು ಹಾಕಿಕೊಟ್ಟ ಮಾರ್ಗದಲ್ಲಿ ಕಾಯೇನ ವಾಚ ಮನಸ ಯಾವ ಕರ್ಮ ಮಾಡಲ್ಪಡುತ್ತದೆಯೋ ಅದು ಪುರುಷಾರ್ಥವೇ ಆಗುತ್ತದೆ.
ಉಗಿ ಬಂಡಿಯಲ್ಲಿ ಕುಳಿತುಕೊಂಡ ಎಲ್ಲ ಜನರು ಅವರು ಯಾವುದೇ ದರ್ಜೆಯಲ್ಲಿ ಕುಳಿತವರಾಗಿರಬಹುದು. ಅಷ್ಟೇ ಅಲ್ಲದೆ ಟಿಕೆಟು ಇಲ್ಲದ ಜನರು ಕೂಡ ಉಗಿ ಬಂಡಿಯ ಜೊತೆಗೆ ಸರಳವಾಗಿ ಕೊನೆಯ ನಿಲ್ದಾಣದವರೆಗೆ ಹೋಗಿ ಮುಟ್ಟುತ್ತಾರೆ. ಅದರಂತೆ ಸಂತರ ಸಂಗತಿ ಮಾಡುವ ಸರ್ವ ಜನರು ಭಗವಂತನವರೆಗೆ ಹೋಗಿ ಮುಟ್ಟುತ್ತಾರೆ. ಅವರ ಮಧ್ಯದಲ್ಲಿರುವ ಟಿಕೆಟು ಇಲ್ಲದ ಜನರು ಎಂದರೆ ದುಷ್ಟ, ಪಾಪಿ, ದುರಾಚಾರಿ, ತ್ಯಾಜ್ಯ ಹಾಗೂ ಅಯೋಗ್ಯರಾದ ಜನರು ಕೂಡ ಉದ್ಧಾರವಾಗಿ ಹೋಗುತ್ತಾರೆ. ಆದರೆ ಯಾರೂ ಉಗಿಬಂಡಿಯನ್ನು ಮಾತ್ರ ಬಿಡಬಾರದು. ಇದೇ ಸತ್ಸಂಗದ ಮಹಿಮೆಯಾಗಿರುತ್ತದೆ. ಪರಮಾರ್ಥ ಸಿದ್ ಸಾಧಿಸುವುದಕ್ಕಾಗಿ ಸತ್ಸಂಗತಿಯು ಅತ್ಯಂತ ಉಪಯೋಗವಾಗುತ್ತದೆ. ಈ ಸಂಗತಿಯು ಮೂರು ಪ್ರಕಾರದ್ದಿರುತ್ತದೆ. ಒಂದು, ಸಂತರ ಪ್ರತ್ಯಕ್ಷ ದೇಹದ ಸಹವಾಸ. ಎರಡು, ಸಂತರು ಹೇಳಿದ ಮಂತ್ರದ ಸಹವಾಸ. ಮೂರನೆಯದು ಸಂತರ ವಿಚಾರಗಳ ಸಹವಾಸ. ಸಂಗತಿಯ ಪರಿಣಾಮವು ನಮಗೆ ತಿಳಿಯದಂತೆಯೇ ಆಗುತ್ತದೆ. ಆದ್ದರಿಂದ ಸತ್ಸಂಗತಿ ಹಿಡಿಯಬೇಕು. ನಾವು ಏತಕ್ಕಾಗಿ ಹುಟ್ಟಿ ಬಂದಿರುತ್ತೇವೆ ಎಂಬುದರ ಕಾರಣವನ್ನು ಕೇವಲ ಸಂತರು ತಿಳಿದುಕೊಂಡಿರುತ್ತಾರೆ. ಆದ್ದರಿಂದ ಅವರಿಗೆ ಶರಣು ಹೋಗಬೇಕು. ಸಂತರು ಸ್ವತಃ ಸಮಾಧಾನ ಪಡೆದುಕೊಂಡು ಅದನ್ನು ಎರಡನೆಯವರಿಗೂ ಕೊಡುತ್ತಾರೆ. ಇದು ಸಂತರು ನಮ್ಮ ಮೇಲೆ ಮಾಡುವ ಮಹದುಪಕಾರವಾಗಿರುತ್ತದೆ. ಸಂತರ ಹತ್ತಿರ ಯಾವ ಸಮಾಧಾನ ಇರುತ್ತದೆಯೋ ಅದು ನಮಗೆ ಪ್ರಾಪ್ತವಾಯಿತೆಂದರೆ, ಸಂತರ ಹತ್ತಿರ ಯಾವ ಸಮಾಧಾನ ಇರುತ್ತದೆಯೋ ಅದು ನಮಗೆ ಪ್ರಾಪ್ತವಾಯಿತೆಂದರೆ ಸಂತರ ಅನುಭವ ಬಂದಂತೆ ಎಂದು ತಿಳಿಯಬೇಕು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.